ಹಾಸನದ ಪ್ರತಿಷ್ಠಿತ ಸಂಸ್ಥೆ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿಗೆ ನಡೆದ ಚುನಾವಣಾ ಫಲಿತಾಂಶ ಇಂದು ಹೊರಬಿದ್ದಿದ್ದು, ಅಶೋಕ್ ಹಾರನಹಳ್ಳಿ ಬೆಂಬಲಿತ ಜಗದೀಶ್ ಚೌಡುವಳ್ಳಿ ಒಳಗೊಂಡಂತೆ ನೂತನ ನಿರ್ದೇಶಕರ ತಂಡ ಜಯಭೇರಿ ಬಾರಿಸಿದೆ. ಹತ್ತು ಸ್ಥಾನಗಳಿಗೆ ನಿಗದಿಯಾಗಿದ್ದ ನಿರ್ದೇಶಕರ ಸ್ಥಾನಗಳಿಗೆ ಹದಿಮೂರು ಜನ ಅಭ್ಯರ್ಥಿಗಳು ಸ್ಪರ್ಧಿಸಿದ್ದು, ಅಶೋಕ್ ಹಾರನಹಳ್ಳಿ ಬೆಂಬಲಿತ ಹಾಗೂ ಜಗದೀಶ್ ಚೌಡುವಳ್ಳಿ ತಂಡ ಹತ್ತು ಸ್ಥಾನಗಳಿಗೆ ಹತ್ತು ನಿರ್ದೇಶಕ ಸ್ಥಾನಗಳನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಂಡಿದೆ. ಗೆಲುವು ಸಾಧಿಸಿರುವ ಹತ್ತು ಜನ ನೂತನ ನಿರ್ದೇಶಕರ ಪೈಕಿ ವಿವಿಸಿ ನ್ಯೂಸ್ ಮುಖ್ಯಸ್ಥರಾದ ಜಗದೀಶ್ ಚೌಡುವಳ್ಳಿ ಅತ್ಯಧಿಕ ಮತಗಳಿಂದ ಜಯಭೇರಿ ಬಾರಿಸಿದ್ದು, ತಮ್ಮ ಸಹಸ್ಪರ್ಧಿಗಳನ್ನ ಗೆಲ್ಲಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದು ಗೆಲುವಿನ ನಗೆ ಬೀರಿದ್ದಾರೆ.
ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಅಶೋಕ್ ಹಾರನಹಳ್ಳಿ ಮತ್ತು ನಮ್ಮ ನೆಚ್ಚಿನ ನಾಯಕರಾದಂತಹ ಜಿ ಎಲ್ ಮುದ್ದೇಗೌಡರ ನೇತೃತ್ವದಲ್ಲಿ ನಡೆದಂತಹ ಈ ಚುನಾವಣೆಯಲ್ಲಿ ನಮ್ಮನ್ನೆಲ್ಲ ಹತ್ತು ಜನರನ್ನ ಬಹುಮತದಿಂದ ಆಯ್ಕೆ ಮಾಡುವ ಮೂಲಕ ಈ ಕಾಲೇಜಿನ ಅಭಿವೃದ್ಧಿಗೆ ಮತ್ತು ಪಕ್ಕದ ಜಿಲ್ಲೆಗಳಾದಂಥ ಮಡಿಕೇರಿ ಮತ್ತು ಚಿಕ್ಕಮಗಳೂರಿನಲ್ಲಿ ಹೊಸ ವಿದ್ಯಾಸಂಸ್ಥೆಗಳನ್ನು ಸ್ಥಾಪನೆ ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವು ಆಲೋಚನೆ ಮಾಡ್ತಾ ಈ ಸಂಸ್ಥೆಯನ್ನು ಮತ್ತು ಅಕ್ಕಪಕ್ಕದ ಮಲೆನಾಡು ಜಿಲ್ಲೆಗಳನ್ನು ಒಂದು ವಿದ್ಯಾಭ್ಯಾಸಕ್ಕೆ ಒಂದು ಒತ್ತು ಕೊಡುವ ಮೂಲಕ ನಾವು ಕೆಲಸ ಮಾಡ್ತೀವಿ ಅಂತಕ್ಕಂಥದ್ದು ಈ ಒಂದು ಮೂಲಕ ತಿಳಿಸ್ತಾ, ಈ ಚುನಾವಣೆ ದುಡ್ಡಿನ ಚುನಾವಣೆ ಅಲ್ಲ, ದುಡ್ಡು ಎಷ್ಟು ಸುರಿದ್ರೂ ಸಹ ಮತದಾರರು ಅದಕ್ಕೆ ಬೆಲೆ ಕೊಡೋದಿಲ್ಲ ಅಂತಕ್ಕಂಥದ್ದನ್ನು ತೋರಿಸಿದ್ದಾರೆ. ಇದು ವಿದ್ಯಾದಾನ ಮಾಡ್ತಕ್ಕಂತಹ ವಿದ್ಯಾದಾನ ಮಾಡ್ತಕ್ಕಂತಹ ಒಂದು ಸರಸ್ವತಿಯ ದೇಗುಲ. ಈ ದೇಗುಲದಲ್ಲಿ ದುಡ್ಡಿಂದ ಅಳೆ ಅಳತೆ ಮಾಡಿ ನಿರ್ದೇಶಕನಾಗ್ತಕ್ಕಂಥ ಕನಸನ್ನು ಭಗ್ನಗೊಳಿಸಿದ ಮತದಾರರಿಗೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಈ ಸಂಸ್ಥೆಯ ಏಳಿಗೆಗಾಗಿ ನಾವು ಸದಾ ಶ್ರಮಿಸ್ತೇವೆ ಅಂತಕ್ಕಂಥ ಈ ಹೇಳಿಕೆಯನ್ನು ಕೊಡುವ ಮೂಲಕ ನಮ್ಮ ಜಿಲ್ಲೆಯ ಜನತೆಗೆ ಒಂದು ಹೊಸ ಭರವಸೆಯನ್ನು ಮೂಡಿಸ್ತಕ್ಕಂಥ ಒಂದು ಈ ಸನ್ನಿವೇಶದಲ್ಲಿ ಎಲ್ಲ ಮತದಾರರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಇನ್ನು ಆಡಳಿತ ಮಂಡಳಿಯ ಪದಾಧಿಕಾರಿಗಳ ಸ್ಥಾನಗಳಿಗೆ ಬಹುಮತ ಪಡೆದ ನಿರ್ದೇಶಕರೇ ನಿರ್ಣಾಯಕರಾಗಿದ್ದು, ಈ ಹಿಂದಿನವರೇ ಮುಂದುವರಿಯುತ್ತಾರಾ ಅಥವಾ ಹಲವು ವರ್ಷಗಳ ಬಳಿಕ ಆಡಳಿತ ಮಂಡಳಿ ಬದಲಾವಣೆಯಾಗುತ್ತಾ ಎಂಬುದನ್ನು ಕಾದು ನೋಡಬೇಕಿದೆ. ನೂತನ ನಿರ್ದೇಶಕರ ಪೈಕಿ ಜಗದೀಶ್ ಚೌಡುವಳ್ಳಿ ನೂರ ಐವತ್ತೊಂಬತ್ತು ಮತಗಳನ್ನು ಪಡೆಯುವ ಮೂಲಕ ಜಯಭೇರಿ ಬಾರಿಸಿದರೆ, ಸಹಸ್ಪರ್ಧಿ ಜಿಟಿ ಕುಮಾರ್ ನೂರ ನಲವತ್ತಾರು ಮತಗಳು, ಸಿಎಂ ತಿಮ್ಮೇಗೌಡ ನೂರ ನಲವತ್ಮೂರು ಮತಗಳು, ನಾಗರಾಜ್ ಜೈನ್ ನೂರ ಹದಿನಾಲ್ಕು, ರಾಜಶೇಖರ್ ನೂರ ಏಳು, ಭುವನಹಳ್ಳಿ ಶ್ರೀನಿವಾಸ್ ನೂರ ನಲವತ್ತೆರಡು, ಜಿಆರ್ ಶ್ರೀನಿವಾಸ್ ನೂರ ಇಪ್ಪತ್ತಾರು, ಜಿಕೆ ಶಂಕರ್ ನೂರ ಹದಿಮೂರು, ಸುರೇಶ್ ಬಿಎನ್ ನೂರ ಹದಿನೆಂಟು, ಹೇಮಂತ್ ಕುಮಾರ್ ನೂರ ಇಪ್ಪತ್ತಾರು ಮತಗಳನ್ನು ಪಡೆದರೆ, ಪ್ರತಿಸ್ಪರ್ಧಿ ಯಶೋಧ ನೂರ ಒಂದು ಮತ, ಲೋಕೇಶ್ ಎಪ್ಪತ್ತು ಮತಗಳನ್ನು ಪಡೆದು ಚುನಾವಣಾ ರಣಕಣದಲ್ಲಿ ಮುಗ್ಗರಿಸಿದ್ದಾರೆ. News bureau, V V C news Karnataka.
ಎಲ್ಲ ಮತದಾರರು ಸಹಕರಿಸಿ ನಮ್ಮನ್ನು ಗೆಲುವಿಗೆ ಕಾರಣರಾಗಿದ್ದಾರೆ. ನಾವು ಯಾರೆಲ್ಲ ಗೆದ್ದಿದ್ದೀವಿ ಇವತ್ತು, ನಾವೆಲ್ಲರೂ ಕೂಡ ಎಲ್ಲ ಮತದಾರರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ಎಲ್ಲ ನಮ್ಮ ಸಂಸ್ಥೆಯ ಮತದಾರರಿಗೆ ಮೊಟ್ಟ ಮೊದಲ ಬಾರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸುತ್ತಾ, ಈ ದಿವಸ ನಡೆದಂಥ ಸಾಮಾನ್ಯ ವರ್ಗದ ಚುನಾವಣೆಯಲ್ಲಿ ನಮ್ಮ ಅಧ್ಯಕ್ಷರಾದ ಅಶೋಕ್ ಹಾರನಹಳ್ಳಿಯವರ ಒಂದು ನೇತೃತ್ವದಲ್ಲಿ ತುಂಬ ಶಾಂತಿಯುತವಾಗಿ ಈ ಚುನಾವಣೆ ನಡೆಯಲು ಸಹಕರಿಸಿದ್ದಕ್ಕಾಗಿ ಮೊಟ್ಟ ಮೊದಲ ಬಾರಿಗೆ ನಾನು ಸಂಸ್ಥೆಯ ಪರವಾಗಿ ನಿಮಗೆಲ್ಲ ಧನ್ಯವಾದವನ್ನು ಅರ್ಪಿಸುತ್ತೇನೆ. ಹಾಗೆ ನೀವು ನಮ್ಮಲ್ಲಿಟ್ಟಿರುವ ಎಲ್ಲ ನಂಬಿಕೆಗಳನ್ನು ಈ ಸಂಸ್ಥೆಯ ಬೆಳವಣಿಗೆಗೆ ನಿಮ್ಮೆಲ್ಲರ ಸಹಕಾರಗಳೊಂದಿಗೆ ನಾವು ನಡೆಸ್ಕೊಂಡು ಹೋಗ್ತೀವಿ ಅಂತ ಈ ಮೂಲಕ ಭರವಸೆ ಕೊಡ್ತೇನೆ. ಈಗ ಅತ್ಯಂತ ಎಲ್ಲ ನಮಗಿಂತ ಚಿಕ್ಕ ವಯಸ್ಸಿನವರು ತುಂಬ ಜನ ಇವತ್ತಿನ ದಿವಸ ನಿರ್ದೇಶಕರಾಗಿ ಚುನಾವಣೆ ಆಗಿದ್ದಾರೆ. ಹೆಚ್ಚಿನ ಜವಾಬ್ದಾರಿಯನ್ನು ಅವರಿಗೆ ವಹಿಸಿ ನಾವು ಅವರಿಗೆ ಎಲ್ಲ ರೀತಿಯ ಬೆಂಬಲವನ್ನು ಸೂಚಿಸಿ ಈ ಸಂಸ್ಥೆಯ ಎಲ್ಲ ಸಮಸ್ತ ಸಮಗ್ರ ಏಳಿಗೆಗೆ ನಾವೆಲ್ಲ ಒಟ್ಟಾಗಿ ಶ್ರಮಿಸ್ತೇವೆ ಅಂತ ಈ ಮೂಲಕ ನಿಮಗೆ ನಾನು ಭರವಸೆ ಕೊಡ್ತಾ ಮತ್ತೊಮ್ಮೆ ನಾನು ಸಂಸ್ಥೆ ಪರವಾಗಿ ನಿಮಗೆ ಅಭಿನಂದನೆ.